ಅದರದಲ್ಲಿ ಎರಡುನೂರ ಆರು puttur ವಿಧಾನಸಭಾ ಕ್ಷೇತ್ರಕ್ಕೆ ಕ್ಷೇತ್ರ ನಮ್ಮ ವ್ಯಾಪ್ತಿಗೆ ಬರುತ್ತೆ. ಜಿಲ್ಲಾ ಚುನಾವಣಾಧಿಕಾರಿಯಾಗಿ ಶ್ರೀ ಮುಲ್ಲೈ ಮುಹಿಲನ್ I A S ಜಿಲ್ಲಾ ಚುನಾವಣಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಅವರ ಅಡ್ರೆಸ್, ಕಚೇರಿ ಅಡ್ರೆಸ್ ಹೇಳಿದರೆ ಚುನಾವಣಾ ಅಧಿಕಾರಿಗಳ ಕಚೇರಿ, ಹದಿನೇಳು dakshina kannada ಲೋಕಸಭಾ ಕ್ಷೇತ್ರ, ಜಿಲ್ಲಾಧಿಕಾರಿ ಅವರದ ಕಚೇರಿ, Mangalore five seven five zero zero one ಅಂತ ಇರುತ್ತೆ. ನಮ್ಮ puttur ಎರಡುನೂರ ಆರದು ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿ ಆಗಿ ಶ್ರೀ ಜುಬಿನ್ ಮೊಹಪಾತ್ರ I A S ಉಪವಿಭಾಗಾಧಿಕಾರಿ, puttur ಉಪವಿಭಾಗ, dakshina kannada ಜಿಲ್ಲೆ ನೇಮಕ ಆಗಿದ್ದಾರೆ. puttur ಸಹಾಯಕ ಚುನಾವಣಾಧಿಕಾರಿ ಅವರದ್ದು ಕಚೇರಿ ತಾಲೂಕಾ ಆಡಳಿತ ಸೌಧದಲ್ಲಿ ಇರುತ್ತೆ puttur. ಮತ್ತು ಚುನಾವಣಾ ವೇಳಾಪಟ್ಟಿ ಬಗ್ಗೆ ಸ್ವಲ್ಪ ಮಾಹಿತಿ ಅರಿವು ಮೂಡಿಸುವಂಥದ್ದು. ಚುನಾವಣೆ ನೋಟಿಸು ಹೊರಡಿಸುವ ದಿನಾಂಕ ಇಪ್ಪತ್ತು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಚುನಾವಣೆ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ನಾಲ್ಕು ನಾಲ್ಕು ಇಪ್ಪತ್ತ್ನಾಲ್ಕು. ನಾಮಪತ್ರ ಪರಿಶೀಲನೆಯ ದಿನಾಂಕ ಐದು ನಾಲ್ಕು ಇಪ್ಪತ್ತ್ನಾಲ್ಕು. ನಾಮಪತ್ರ ಹಿಂಪಡೆ ತಗೊಳ್ಳುವಂಥದ್ದು ಕೊನೆಯ ದಿನಾಂಕ ಎಂಟು ನಾಲ್ಕು ಇಪ್ಪತ್ತ್ನಾಲ್ಕು. ಚುನಾವಣೆ ನಡೆಯುವ ದಿನಾಂಕ ಇಪ್ಪತ್ತಾರು ನಾಲ್ಕು ಇಪ್ಪತ್ತ್ನಾಲ್ಕು, twenty six April two thousand twenty four election day. ಮತ ಎಣಿಕೆ ಅಥವಾ ಕೌಂಟಿಂಗ್ ದಿನಾಂಕ ನಾಲ್ಕು ಆರು ಇಪ್ಪತ್ತ್ನಾಲ್ಕು, fourth of June twenty twenty four. ಚುನಾವಣಾ ಪ್ರಕ್ರಿಯೆ ಮುಕ್ತಾಯಗೊಳಿಸುವ ದಿನಾಂಕ ಆರು ಆರು ಇಪ್ಪತ್ತ್ನಾಲ್ಕು, sixth June two thousand twenty four. Our election process in this particular Lok Sabha ಕ್ಷೇತ್ರ will be over. ಮತ್ತು ಚುನಾವಣೆ ಸಂಬಂಧಿಸಿದಂತೆ ಇದು ಎಲ್ಲ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಥವಾ ನೀತಿ ಸಂಹಿತೆ ಎನ್ಫೋರ್ಸ್ ಮಾಡುವಂಥದ್ದು ನಾಲ್ಕು ಎನ್ಫೋರ್ಸ್ಮೆಂಟ್ ಟೀಮ್ಸ್ ಅಂತ ನಾವೇ ಹೇಳ್ತೀವಿ. ತಂಡಗಳು ಕೂಡ ನಾವೇ ರೆಡಿ ಮಾಡಿ ಅದು ಕೂಡ ರಚನೆ ಆಗಿದೆ. ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ನಲ್ಲಿ ಹದಿನೆಂಟು ಮೆಂಬರ್ಗಳು ಇದ್ದಾರೆ. ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ನಲ್ಲಿ ಚೆಕ್ ಪೋಸ್ಟ್ಗಳಲ್ಲಿ ಮೂರು ಚೆಕ್ ಪೋಸ್ಟ್ ನಾವೇ ಮಾಡಿದ್ದೀವಿ, ಪಾಣಾಜೆ, ಈಶ್ವರಮಂಗಲ ಮತ್ತು ಸಾರಡ್ಕದಲ್ಲಿ. ಅಲ್ಲಿ ಕೂಡ ಹದಿನೆಂಟು ಜನರು ಡ್ಯೂಟಿ ಹಾಕಿದ್ದೀವಿ. ಅವರು ಮೂರು ಶಿಫ್ಟ್ನಲ್ಲಿ ಕೆಲಸ ಮಾಡ್ತಾರೆ. ವಿಡಿಯೋ ಸರ್ವೆಲೆನ್ಸ್ ಟೀಮ್ ಮತ್ತು ವಿಡಿಯೋ ವ್ಯೂಯಿಂಗ್ ಟೀಮ್ ಅಂತ ಎರಡು ಟೀಮ್ ಇರುತ್ತೆ. ಅಲ್ಲಿ ಮೂರು ಮೂರು ಅದರದ್ದು ವಿವರ ಯಾರ್ಯಾರಿಗೆ ನೇಮಕ ಆಗಿದೆ ನಾವೇ ಇದು ಪ್ರಕಟಿಸಿದ್ದೀವಿ, ಪಬ್ಲಿಕ್ ನೋಟಿಫಿಕೇಶನ್ದಲ್ಲಿ ಮಾಡಿದ್ದೀವಿ. ಮತ್ತು ನಮ್ಮ ಎ ಸಿ ಆಫೀಸ್ ಕಚೇರಿ ನೋಟಿಸ್ ಬೋರ್ಡ್ದಲ್ಲಿ ಮತ್ತು ತಾಲೂಕಾ ಆಫೀಸ್ ನೋಟಿಸ್ ಬೋರ್ಡ್ದಲ್ಲಿ ಕೂಡ ಹಾಕ್ತೀವಿ. ಪಬ್ಲಿಕ್ ಆಗಿ ಅವೈಲೇಬಲ್ ಇರುತ್ತೆ, ಅವರ ನಂಬರೊಂದಿಗೆ ಅವೈಲೇಬಲ್ ಇರುತ್ತೆ.
ಮೂರು ತಂಡಗಳಿವೆ ಸರ್.
ಮೂರು ಮೂರು ಟೀಮ್ ಮಾಡಿ.
Flying squad team, F S T, S S T, V S T, video surveillance team ಮತ್ತು video viewing team. Video surveillance team ಏನು ರೆಕಾರ್ಡ್ ಮಾಡಿಕೊಂಡು ಬರ್ತಾರೆ, ಆ ವಿಡಿಯೋ ನೋಡಿಕೊಂಡು ನೋಟಿಂಗ್ ಮಾಡುವಂಥದ್ದು team V V T, video viewing team. So ಮುಂದೆ ಹೋಗ್ತೀವಿ. ನಮ್ಮ ಮತದಾರರ ವಿವರ ಬಗ್ಗೆ ಹೇಳಿದರೆ, ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈಗ twenty two January twenty twenty ಫೋರಲ್ಲಿ ಶಾಶ್ವತವಾಗಿ ಪ್ರಕಟಿಸಿದ ನಂಬರ್ ಪ್ರಕಾರ two lakh thirteen thousand four eighty one, ಎರಡು ಲಕ್ಷ ಹದಿಮೂರು ಸಾವಿರ ನಾಲ್ಕುನೂರ ಎಂಬತ್ತು ಒಂದು ಟೋಟಲ್ ಮತದಾರರು ಇದ್ದಾರೆ. ಮೇಲ್ ವೋಟರ್ಸ್ ಹೇಳಿದರೆ ಗಂಡು voters one lakh four thousand nine sixty five, ಮತ್ತು ಹೆಣ್ಣು ವೋಟರ್ಸು ಫಿಮೇಲ್ ವೋಟರ್ಸ್ ಹೇಳಿದರೆ one lakh eight thousand five hundred sixteen ಇದ್ದಾರೆ. ಸೊ ನಮ್ಮ ವ್ಯಾಪ್ತಿಯಲ್ಲಿ ಈಗ ಫಿಮೇಲ್ ವೋಟರ್ಸ್ ಜಾಸ್ತಿ ಇದ್ದಾರೆ. ಸೊ ಮತ್ತೆ ಇದು ಹೇಳಬೇಕಾಗುತ್ತೆ, ಇದು ಮತದ ಮತದಾನದ ದಾರದ ಪಟ್ಟಿ ಈಗ ಫೈನಲ್ ಆಗಿಲ್ಲ. ಈಗಲೂ ಸಹ ಯಾರ್ಯಾರಿಗೆ ಈಗ ಮತದಾರ ಫಾರ್ಮ್ ಸಿಕ್ಸ್ ಹಾಕಬೇಕು, ಹಾಕ್ಬೋದು. ನಮ್ಮದು ನಾಮಿನೇಷನ್ದು ಲಾಸ್ಟ್ ಡೇಟ್ ಇರುತ್ತೆ,
ಸೇರ್ಪಡೆಗೆ ಲಾಸ್ಟ್ ಡೇಟ್.
ಸೇರ್ಪಡೆಗೆ ಲಾಸ್ಟ್ ಡೇಟ್ ನಾನು ಹೇಳ್ತೀನಿ. ನಾಮಿನೇಷನ್ದು last date is four four two thousand twenty four, ನಾಲ್ಕು ಏಪ್ರಿಲ್ಗೆ ನಾಮಿನೇಷನ್ ಫೈನಲ್ ಆಗುತ್ತೆ. ಅದಕ್ಕಿಂತ ಹತ್ತು ದಿವಸ ಮುಂಚೆನೇ ನಮ್ಮದು ಲಾಸ್ಟ್ ಡೇಟ್ ಆಫ್ ಹೊಸ ಇದು ಯಾವುದೇ ರೀತಿಯ ಚೇಂಜ್ ಬೇಕು ಆ ಟೈಮ್ ಒಳಗೆ ಮಾಡಬೇಕಾಗುತ್ತೆ. ಸೊ ಒಂದು ಹೇಳಿದರೆ ಟ್ವೆಂಟಿ ಫೋರ್ತ್ ಮಾರ್ಚ್, ಇಪ್ಪತ್ನಾಲ್ಕು ಮಾರ್ಚ್ ಒಳಗೆ ಯಾರ್ಯಾರು ನಮಗೆ ಫಾರ್ಮ್ಸ್ ಹಾಕ್ತಾರೆ ಅವರ ಫಾರ್ಮ್ಸ್ ನಾವೇ ಪ್ರೊಸೆಸ್ ಮಾಡ್ತೀವಿ. ಯಾಕೆಂದರೆ ತಮಗೆ ಕೂಡ ಗೊತ್ತಾಯ್ತು ಗೊತ್ತಿದೆ, ನಮಗೆ ಒಂದು ಏಳು ದಿವಸದ ನೋಟಿಸ್ ಕೊಡಬೇಕಾಗತ್ತೆ. ಮತ್ತು ಯೂಶ್ವಲಿ ಏನಾದರೂ ಕಾಂಪ್ಲಿಕೇಶನ್ ಇದ್ದರೆ ನಾವೇ ಹತ್ತು ದಿವಸ ಒಳಗೆ ಅದು ಎಲ್ಲ ಫಾರ್ಮ್ಸ್ ಕ್ಲಿಯರ್ ಮಾಡ್ತೀವಿ. ಅದಕ್ಕೆ ಲಾಸ್ಟ್ ಡೇಟ್ ಆಫ್ ನಾಮಿನೇ ನಾಮಿನೇಷನ್ಗಿಂತ ಹತ್ತು ದಿವಸ ಮುಂಚೆನೇ ನಾವು ಇದು ಪ್ರಾಸೆಸ್ ಕ್ಲೋಸ್ ಮಾಡ್ತೀವಿ. ಆದ್ರೂ ಸಹ ಯಾರಿಗೆ ಫಾರ್ಮ್ಸ್ ಹಾಕಬೇಕು ಅವರು ಹಾಕ್ತಾರೆ, ಆ ಪ್ರಾಸೆಸ್ ನಾವೇ ಕ್ಲೋಸ್ ಮಾಡೋದಿಲ್ಲ. ಆದರೂ ಅವರು ಈ ಇಲೆಕ್ಷನ್ಗೆ ಮತದಾನ ಹಾಕುವಂಥದ್ದು ಇದು ಆಗೋದಿಲ್ಲ. So they have to apply before twenty fourth. ಅವರಿಗೆ ಈ ಮತದಾನ ಪಟ್ಟಿಯಲ್ಲಿ ನಾವೇ ಇನ್ಕ್ಲೂಡ್ ಮಾಡಿಕೊಂಡು ಒಳಗೊಂಡು they can vote ಈ ಎಲೆಕ್ಷನ್ದಲ್ಲಿ. ಆದ ನಂತರ ಯಾರು ಹಾಕ್ತಾರೆ, they that process will continue, it's a continuous process. Next ಎಲೆಕ್ಷನ್ಗೆ ಅದು ಅದು ನಾವೇ ತಗೊಳ್ತೀವಿ. ಮತ್ತು ನಮ್ಮ ಹತ್ರ ಈಗ ಆ್ಯಸ್ ಆನ್ ಫಿಫ್ಟೀನ್ ಮಾರ್ಚ್, ಹದಿನೈದು ಮಾರ್ಚ್ ಮಾಹಿತಿ ಪ್ರಕಾರ male service voters service voters ಎಂಬತ್ತು ಐದು ಜನರಿದ್ದಾರೆ, eighty five male service voters. Female service voters ಎಂಟು ಜನರಿದ್ದಾರೆ. ಟ್ರಾನ್ಸ್ಜೆಂಡರ್ಸ್ ವೋಟರ್ಸ್ ಯಾರಿಲ್ಲ. ಸೊ ಟೋಟಲ್ ಸರ್ವಿಸ್ ವೋಟರ್ಸ್ ಹೇಳಿದರೆ ನಮ್ಮ ಹತ್ರ ತೊಂಬತ್ತು ಮೂರು ಜನರಿದ್ದಾರೆ. ಮತ್ತು ಯುವ ಮತದಾರರು ನಾವೇ ಒಂದು ಬೇರೆ ಪಟ್ಟಿ ಈಗ ಮೇಂಟೈನ್ ಮಾಡ್ತಾ ಇದ್ದೀವಿ, ಯಂಗ್ ವೋಟರ್ಸ್ ಅಥವಾ ಫಸ್ಟ್ ಟೈಮ್ ವೋಟರ್ಸ್. ಆ ಮಾಹಿತಿ ಪ್ರಕಾರ ನಮ್ಮ ಹತ್ರ ಈಗ ನಾಲ್ಕು ಸಾವಿರ ಐದುನೂರ ಎಂಬತ್ತು ಒಂದು ಯುವ ಮತದಾರರು ಇದ್ದಾರೆ. That's a good number. ಮತ್ತು ಇನ್ನೂ ಜಾಸ್ತಿ ನಾವೇ ಸೇರ್ಪಡೆ ಮಾಡೋಕ್ಕೆ ಪ್ರಯತ್ನ ಈಗ ಪಡ್ತಾ ಇದ್ದೀವಿ. ಅದರ ಬಗ್ಗೆ ಕೂಡ ಮಾಹಿತಿ ನಾವು ಕೊಡ್ತೀವಿ ಈಗ. ಸೊ ಮತ್ತೆ ಎಂಬತ್ತು ಐದು ವರ್ಷಕ್ಕಿಂತ ಜಾಸ್ತಿ ಇರುವವರು ಮತ್ತು ಪಿ ಡಬ್ಲ್ಯೂ ಡಿಗೆ ಸೇರಿ ನಮ್ಮ ಹತ್ತಿರ ನಾಲ್ಕು ಸಾವಿರ ಒಂದುನೂರ ಎಂಬತ್ತು ಆರು ಜನರಿದ್ದಾರೆ, four thousand one hundred eighty six. ಎಂಬತ್ತು ಐದು ಜನರು ವರ್ಷಕ್ಕಿಂತ ಮೇಲೆ ಇರುವವರಿಗೆ ಮತ್ತು ಪಿ ಡಬ್ಲ್ಯೂ ಡಿ ವೋಟರ್ಸ್ಗೆ ನಾವೇ ಒಂದು ಮನೆಯಿಂದನೇ ವೋಟ್ ಮಾಡುವಂಥದ್ದು ಆಪ್ಷನ್ ಕೊಡ್ತೀವಿ. ಅದು ಅವರದ್ದು ಒಂದು ಆಪ್ಷನ್ ಇರುತ್ತೆ. ಅವರ ಚಾಯ್ಸ್ ಪ್ರಕಾರ ನಾವೇ ಫಸ್ಟ್ ಒಂದು ಟ್ವೆಲ್ ಡಿ ಫಾರ್ಮ್ ಒಂದಿಗೆ ಒಂದು ಕಾನ್ಸೆಂಟ್ ಲೆಟರ್ ಕೂಡ ಕಳಿಸ್ತೀವಿ. ಅಲ್ಲಿ ಅವರು ಅವರವರ ಚಾಯ್ಸ್ ನಮಗೆ ತಿಳಿಸ್ತಾರೆ. ನಾವೇ ಅಲ್ಲಿ ಹೋಗಿ ವೋಟಿಂಗ್ ಬೂತ್ದಲ್ಲಿ ಮಾಡ್ತೀವಿ ಅಥವಾ ಮನೆಯಲ್ಲಿ ಮಾಡ್ತೀವಿ. ಅವರ ಡಿಸಿಷನ್ ಪ್ರಕಾರ, ನಿರ್ಧಾರ ಪ್ರಕಾರ ನಾವೇ ನಮ್ಮ ಟೀಮ್ಸ್ಗಳಿಗೆ ಅವರವರ ಮನೆಗೆ ಕಳಿಸ್ತೀವಿ. ಆದರೂ ಒಮ್ಮೆ ಮನೆಯಲ್ಲಿ ನಾವು ಮನೆಯಲ್ಲಿ ವೋಟ್ ಮಾಡ್ತೀವಿ ಅಂತ ಹೇಳಿ ಮನೆಯಿಂದಾನೇ ವೋಟ್ ಮಾಡಿಸ್ಕೊಂಡು ನಾವೇ ಬರುವಾಗ ಆದ ನಂತರ ಬೂತ್ಗೆ ಬಂದು ವೋಟ್ ಮಾಡಕ್ಕೆ ವೋಟ್ ಮಾಡೋಕ್ಕೆ ಅವಕಾಶ ಇರುವುದಿಲ್ಲ. Either home voting or booth voting. ಇದು ಹೋಮ್ ವೋಟಿಂಗ್ ಒಮ್ಮೆ ಮಾಡಿ ಬೂತ್ಗೆ ಬಂದು ವೋಟಿಂಗ್ ಮಾಡುವಂಥದ್ದು ಅವಕಾಶ ಇರುವುದಿಲ್ಲ. ಮತ್ತು ಮತಗಟ್ಟೆ ಬಗ್ಗೆ ಹೇಳಿದರೆ ನಮ್ಮ ಹತ್ರ ಈಗ ಎರಡುನೂರ ಇಪ್ಪತ್ತು ಒಂದು ಮತಗಟ್ಟೆಗಳು ಇದೆ, two thou two hundred twenty one. ಅದರಿಂದ ಒಂದು ಒಟ್ಟು ಎರಡು ಮತಗಟ್ಟೆಗಳು ನಾವೀಗ ನೊಮೆನ್ಕ್ಲೇಚರ್ ಚೇಂಜ್ಗೆ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಪ್ರಸ್ತಾವನೆ ಕಳಿಸಿದ್ದೀವಿ. ಹಂಡ್ರೆಡ್ ಟ್ವೆಂಟಿ ಸೆವೆನ್, ನೂರ ಇಪ್ಪತ್ತು ಏಳು, ನೂರ ಇಪ್ಪತ್ತು ಎಂಟು, ಒನ್ ಟ್ವೆಂಟಿ ಸೆವೆನ್ ಮತ್ತು ಒನ್ ಟ್ವೆಂಟಿ ಏಯ್ಟ್. ಸೊ ಎಲ್ಲ ಪ್ರೊಸೆಸ್ ಪ್ರಕಾರ ನಮ್ಮ ನಿಯಮಾನುಸಾರ ರಾಜಕೀಯ ಪಕ್ಷದ್ದು ಮೀಟಿಂಗ್ ಮಾಡಿಕೊಂಡು ನಡವಳಿ ಮಾಡಿಕೊಂಡು ನಾವೀಗ ಇದು ಚೇಂಜ್ ಮಾಡುವಂಥದ್ದು ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ, ಚುನಾವಣೆ ಆಯೋಗಕ್ಕೆ ಪರ್ಮಿಷನ್ಗೆ ಕಳಿಸಿದ್ದೀವಿ. ಅವರ ಕಡೆಯಿಂದ ಪರ್ಮಿಷನ್ ಬಂದರೆ ಮಾತ್ರ ಇದು ಸಾಧ್ಯ ಇರುತ್ತೆ. ಮತ್ತು ಇದು ಕೂಡ ಹೇಳ್ತೀನಿ, ಇದು ದೊಡ್ಡ ಒಂದು ಚೇಂಜ್ ಇಲ್ಲ, ಸೇಮ್ ಒಂದು ಪರಿಧಿ ಒಳಗೆ, ಸೇಮ್ ಕ್ಯಾಂಪಸ್ ಸ್ಕೂಲ್ ಒಳಗೇನೆ ಒಂದು ಕೊಠಡಿಯಿಂದ ಇನ್ನೊಂದು ಕೊಠಡಿಗೆ ನಾವೇ ಪ್ರಪೋಸ್ ಮಾಡಿದ್ದೀವಿ. ಆದರೂ ಅದಕ್ಕೆ ನಮಗೆ ಫಸ್ಟ್ ಪರ್ಮಿಷನ್ ಬೇಕಾಗುತ್ತೆ, ಆದ ನಂತರ ಅದು ನಾವೇ ನೋಟಿಫಿಕೇಶನ್ ಮಾಡ್ತೀವಿ. ಮತ್ತು ಈ ಸತಿ ಚುನಾವಣೆಗೆ ಸ್ವಲ್ಪ ಆಧುನಿಕ ರೀತಿಯಲ್ಲಿ ಮಾಡುವಂಥದ್ದು ಪ್ರಯತ್ನ ಪಡಿಸಿದ್ದಾರೆ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕಡೆಯಿಂದ. ಅದಕ್ಕೆ ಸುಮಾರು ಒಂದು ಹದಿನಾರು ಮೇಲೆ ಅಪ್ಲಿಕೇಶನ್ಸ್, ಆನ್ಲೈನ್ ಅಪ್ಲಿಕೇಶನ್ಸ್ ಕೂಡ ಈಗ ಅವೈಲೇಬಲ್ ಇದೆ. ಸೊ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ತಾವು ಗೂಗಲ್ ಪ್ಲೇಗೆ ಹೋಗಿ ಇದು ಫ್ರೀಯಾಗಿ ಡೌನ್ಲೋಡ್ ಮಾಡಿ ಬಳಸ್ಬೋದು. ಇಂಪಾರ್ಟೆಂಟ್ ಏನೇನಿದೆ ಅಂತ ಹೇಳಿದರೆ ಒಂದು ಸುವಿಧಾ ಅಂತ ಇದೆ ಅಪ್ಲಿಕೇಶನ್. ಸುವಿಧಾ ಮೂಲಕ ಈಗ ನಮಗೆ ಆನ್ಲೈನ್ ಪಾಲಿಟಿಕಲ್ ರಿಕ್ವೆಸ್ಟನ್ನು ನಮಗೆ ಈ ಅಪ್ಲಿಕೇಶನ್ ಮೂಲಕನೇ ಬರುತ್ತೆ. ಪಾಲಿಟಿಕಲ್ ರ್ಯಾಲೀಸ್ಗೆ, ಗಾಡಿಗಳಿಗೆ ನಾವೇ ಬೇರೆ ಬೇರೆ ಅಪ್ ಇದಕ್ಕೆ ಕೊಡ್ತೀವಿ, ಪರ್ಮಿಷನ್ಸ್ ಕೊಡ್ತೀವಿ. ಅದು ಎಲ್ಲ ಸುವಿಧಾ ಪೋರ್ಟಲಲ್ಲಿ ಬರುತ್ತೆ. ಮತ್ತು ಅದಕ್ಕೂ ಒಂದು ಸಂಬಂಧಪಟ್ಟದ ಅಪ್ಲಿಕೇಶನ್ ಹೇಳಿದರೆ ಎನ್ಕೋರ್, ಅದು ನಮ್ಮ ಹತ್ರ ಇರುತ್ತೆ. ಸುವಿಧಾದಲ್ಲಿ ಬಂದಿರುವ ಇದು ಅರ್ಜಿಗಳಿಗೆ ನಾವೇ ಎನ್ಕೋರ್ ಮೂಲಕ ವಿಲೆ ಮಾಡ್ತೀವಿ.
ಮತ್ತು ಅದು ಬಿಟ್ಟು ಕೂಡ ಬೇರೆ ಈಗ ಲೋಕಲ್ ಜಾತ್ರೆಗಳಿವೆ, ಸುಮಾರು ನಮ್ಮ ಹತ್ರ ಇದು ಫಂಕ್ಷನ್ಸ್ಗಳು ಇರ್ತದೆ, ಪ್ರೈವೇಟ್ ಫಂಕ್ಷನ್ಸ್ಗಳು ಇರ್ತದೆ. ಸೊ ಅದು ಎಲ್ಲಕ್ಕೆ ನಾವೇ ಒಂದು ಆಫ್ಲೈನ್ ಸಿಂಗಲ್ ವಿಂಡೋ ಕಮಿಟಿ ಕೂಡ ರಚನೆ ಮಾಡಿದ್ದೀವಿ. ಆ ಸಿಂಗಲ್ ವಿಂಡೋ ಕಮಿಟಿಗೆ ತಾವುಗಳು ಅಪ್ಲಿಕೇಶನ್ ಸಲ್ಲಿಸಿ ಆ ಒಂದು ಪ್ರೊಸೆಸ್ ಪ್ರಕಾರ, ಪದ್ಧತಿ ಪ್ರಕಾರ ನಾವೇ ಅದಕ್ಕೂ ಕೂಡ ಅನುಮತಿಯನ್ನು ಕೊಡ್ತೀವಿ. ಮತ್ತು ಅದು ಬಿಟ್ಟು K Y C, know your candidate ಅಂತ ಒಂದು ಅಪ್ಲಿಕೇಶನ್ ಇದೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದು. ಅಲ್ಲಿ ಹೋಗಿ ತಮಗೆ ತಮ್ಮ ತಮ್ಮ ಕ್ಷೇತ್ರದ ಕ್ಯಾಂಡಿಡೇಟ್ಸ್ ಬಗ್ಗೆ ಕೂಡ ಮಾಹಿತಿ ಇರುತ್ತೆ. ಕ್ರಿಮಿನಲ್ ಆಕ್ಸಿಡೆಂಟ್ಸು ಮತ್ತು ಅವರದ್ದು ಬೇರೆ ಅವರು ಎಲ್ಲ ಪ್ರಕಾರ ಅವರದ್ದು ನಾಮಿನೇಷನ್ ಡೇಟಾ ಎಕ್ಸ್ಟ್ರಾಕ್ಟ್, ನಾಮಿನೇಷನ್ ಪತ್ರದಲ್ಲಿ ಅವರು ಏನು ಸಲ್ಲಿಸ್ತಾರೆ ಅದು ಎಲ್ಲ ಮಾಹಿತಿ ತಮಗೆ ಪಬ್ಲಿಕಲ್ಲಿ ಅವೈಲೇಬಲ್ ಇರುತ್ತೆ. K Y C Election Commission of ಇಂಡಿಯಾದ ಅಪ್ಲಿಕೇಶನ್. ಮತ್ತು ಒಂದು ವೋಟರ್ ಟರ್ನ್ಔಟ್ ಅಪ್ಲಿಕೇಶನ್ದಲ್ಲಿ ತಾವುಗಳು ಟರ್ನ್ಔಟ್ ಎಷ್ಟು ಆಗಿದೆ ಅದು ನೋಡ್ಬೋದು. ಅತಿ ಒಂದು ಇಂಪಾರ್ಟೆಂಟ್ ಈಗ ಅಪ್ಲಿಕೇಶನ್ ಹೇಳಿದರೆ ಸಿ ವಿಜಿಲ್. ನಾವೇ ಮೊದಲೇ ಕೂಡ ಇದು ಯೂಸ್ ಮಾಡ್ತಾ ಇದ್ದೀವಿ. ಸೊ ಈಗ ನೀತಿ ಸಂಹಿತೆ ಜಾರಿಯಾಗಿದೆ, model code of conduct is in force. ಅದಕ್ಕೆ ಮಾಡೆಲ್ ಕೋಡ್ ಆಫ್ ಗೈಡ್ಲೈನ್ಸ್ ಪ್ರಕಾರ ನಮಗೆ ಕೆಲಸ ಮಾಡಬೇಕಾಗತ್ತೆ. ಅದಕ್ಕೂ ಯಾವುದೇ ರೀತಿಯ ಉಲ್ಲಂಘನೆ ಆಗಿದ್ದರೆ, ತಮಗೆ ಕಂಡು ಬಂದರೆ ತಾವುಗಳು ಗೋಪ್ಯವಾಗಿ, it's an anonymous application, ಯಾರು ಹಾಕಿದ್ದಾರೆ, ಎಲ್ಲಿ ಹಾಕಿ ಎಲ್ಲಿ ಹಾಕಿದ್ದಾರೆ ಗೊತ್ತಾಗತ್ತೆ, ಯಾರು ಹಾಕಿದ್ದಾರೆ ಗೊತ್ತಾಗ್ತಾ ಗೊತ್ತಾಗೋದಿಲ್ಲ. ಸೊ ಇದು ಒಂದು ಒಳ್ಳೆಯ ಅಪ್ಲಿಕೇಶನ್. ಆ ಥರ ಏನಾದರೂ ಎಮ್ ಸಿ ಸಿ ವೈಲೇಷನ್ ಆಗ್ತಾ ಉಂಟು, ಉಲ್ಲಂಘನೆ ಆಗ್ತಾ ಉಂಟು ಅಂತ ಕಂಡು ಬಂದರೆ ಅದು ಸಿ ವಿಜಿಲ್ ಮೂಲಕ ತಾವುಗಳು ಒಂದು ಕಂಪ್ಲೇಂಟ್ ರೇಸ್ ಮಾಡಿದರೆ ಒಂದು ಡಿಫೈನ್ಡ್ ಟೈಮ್ ಲೈನ್ ಒಳಗೆ ನಾವೇ ಅದು ವಿಲೆ ಮಾಡಿ ಕೊಡ್ತೀವಿ. ಅದಕ್ಕೆ ನಾವೇ ಜಿಲ್ಲಾ ಮಟ್ಟದಲ್ಲಿ ಮತ್ತು ನಮ್ಮ ನಮ್ಮ ಎ ಆರ್ ಒ ಮತ್ತು ಅಥವಾ ವಿಧಾನಕ್ಷೇತ್ರ ಮಟ್ಟದಲ್ಲಿ ಕಂಟ್ರೋಲ್ ರೂಮ್ಸ್ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಜಿಲ್ಲಾ ಕಂಟ್ರೋಲ್ ರೂಮ್ದು ನಂಬರ್ ಒಂದು ಹೇಳಬೇಕಾಗುತ್ತೆ. ಜಿಲ್ಲಾಧಿಕಾರಿ ಕಚೇರಿ ಚುನಾ ಅಥವಾ ಜಿಲ್ಲಾ ಚುನಾವಣಾಧಿಕಾರಿದು ಕಂಟ್ರೋಲ್ ರೂಮ್ ನಂಬರ್ ಒಂದು ಒಂಬತ್ತು ಐದು ಶೂನ್ಯ ಒನ್ ನೈನ್ ಫೈವ್ ಝೀರೋ ಅಂತ ಇರುತ್ತೆ. It's a toll free number. Puttur two zero six ಕಾನ್ಸ್ಟಿಟ್ಯೂನ್ಸಿದು number ಹೇಳಿದರೆ ಶೂನ್ಯ ಎಂಟು ಎರಡು ಐದು ಒಂದು ಎರಡು ಮೂರು ಶೂನ್ಯ ಮೂರು ಐದು ಏಳು. So zero eight two five one two three zero three five seven ಇದು ನಮ್ಮದು ಪುತ್ತೂರು ಮಟ್ಟದ ಕಂಟ್ರೋಲ್ ರೂಮ್. ಇದು ಟ್ವೆಂಟಿ ಫೋರ್ ಸೆವೆನ್ ಓಪನ್ ಇರುವಂಥದ್ದು ಕಂಟ್ರೋಲ್ ರೂಮ್. ಸೊ ತಾವುಗಳು ಯಾವಾಗಲೇ ಏನಾದರೂ ಉಲ್ಲಂಘನೆ ಇದ್ದರೆ ಅಥವಾ ಏನಾದರೂ ಸಂಶಯ ಇದ್ದರೆ, ಪ್ರಶ್ನೆ ಇದ್ದರೆ ಈ ನಂಬರ್ಗೆ ನಮ್ಮ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಪ್ರಶ್ನೆ ಕೇಳಬಹುದು. ಮತ್ತು ಯಾವುದೇ ರೀತಿಯ ಉಲ್ಲಂಘನೆ ಇದ್ದರೆ ನಮಗೆ ಮಾಹಿತಿ ಮಾಹಿತಿ ಕೂಡ ತಿಳಿಸ್ಬೋದು.
ಮತ್ತು ನಾನೇ ಬ್ರೀಫಾಗಿ ಹೇಳಿದೆ, ನಾವೇ ಮೂರು ಚೆಕ್ ಪೋಸ್ಟ್ ಮಾಡಿದ್ದೀವಿ. Inter state check post Panaje, Ishwaramangala ಮತ್ತು ಸಾರಾಡ್ಕ ಚೆಕ್ ಪೋಸ್ಟ್ಗಳಲ್ಲಿ ಇವತ್ತಿಂದ ನಮ್ಮ ಎಸ್ ಎಸ್ ಟಿಗಳು, ಟೀಮ್ಸ್ಗಳು, ತಂಡಗಳು ಆ್ಯಕ್ಟಿವ್ ಆಗಿದ್ದಾರೆ. ಅದಕ್ಕೂ <clears throat> ಅಲ್ಲಿ ಒಂದು ನಿಯಮಾನುಸಾರ ಈಗ ಪೊಲೀಸ್ ಮತ್ತು ಮ್ಯಾಜಿಸ್ಟ್ರೇಟ್ ಮತ್ತು ಯಾರ್ಯಾರು ನೇಮಕ ಆಗಿದ್ದಾರೆ ಎಸ್ ಎಸ್ ಟಿ ಅವರು ಅಲ್ಲಿ ಇದ್ದಾರೆ. ನಿಯಮಾನುಸಾರ ಅಲ್ಲಿ ಈಗ ಗಾಡಿಗಳು ನಾವೇ ಚೆಕ್ ಮಾಡ್ತಾ ಇರ್ತೀವಿ ಮತ್ತು ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ ಪ್ರಕಾರ ಆ್ಯಕ್ಷನ್ಸ್ ತಗೊಳ್ತಾ ಇರ್ತೀವಿ. ಮತ್ತು ನೀತಿ ಸಂಹಿತಾ ಒಂದು ಅನುಷ್ಠಾನಕ್ಕೆ ಸಂಬಂಧಪಟ್ಟದ್ದು ನೋಡಲ್ ಅಧಿಕಾರಿ ಆಗಿ ನಾವೇ ಶ್ರೀ ಎಚ್ ವಿ ಇಬ್ರಾಹಿಂಪುರ ಅವರಿಗೆ, ಅವರು ಕಾರ್ಯನಿರ್ವಹಣಾಧಿಕಾರಿ ಪುತ್ತೂರು ತಾಲೂಕು ಪಂಚಾಯತ್ ಅವರಿಗೆ ಅವರು ನೇಮಕ ಆಗಿದ್ದಾರೆ. ಸೊ ಯಾವುದೇ ರೀತಿಯ ಎಮ್ ಸಿ ಸಿ ವೈಲೇಷನ್ ಆಗಿದ್ದರೆ ನಿಮಗೆ ಕಂಡು ಬಂದರೆ ಅವರು ಕೂಡ ಡೈರೆಕ್ಟಾಗಿ ತಾವುಗಳು ಕಾಂಟ್ಯಾಕ್ಟ್ ಮಾಡಿ ಆ ದೂರವನ್ನು ಸಲ್ಲಿಸಬಹುದು. ಅವರ ನಂಬರ್ ಕೂಡ ನಾನು ಹೇಳ್ತೀನಿ, as per election guidelines nine four eight zero five three one one zero eight, ಒಂಬತ್ತು ನಾಲ್ಕು ಎಂಟು ಶೂನ್ಯ ಐದು ಮೂರು ಒಂದು ಒಂದು ಶೂನ್ಯ ಎಂಟು. ಅದು ನಮ್ಮ ಪುತ್ತೂರು ಮೋಡಲ್ ನಾಡಲ್ ನೋಡಲ್ ಅಧಿಕಾರಿ ಎಮ್ ಸಿ ಸಿ ಅವರದ್ದು ನಂಬರ್. ಮತ್ತು ಜಿಲ್ಲಾ ಮಟ್ಟದಲ್ಲಿ ಕೂಡ ಒಬ್ಬರು ಜಿಲ್ಲಾ ಚುನಾವಣಾ ಅಧಿಕಾರಿಯಿಂದ ನೀತಿ ಸಂಹಿತೆ ಸಂಬಂಧಪಟ್ಟದ ನೋಡಲ್ ಅಧಿಕಾರಿಯಾಗಿ ನೇಮಕ ಆಗಿದ್ದಾರೆ doctor Anand K I A S ಅವರು ಜಿಲ್ಲಾ ಪಂಚಾಯತ್ ಕಾರ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿ ಇ ಒ ಅವರು M C C district nodal officer ಆಗಿ ನೇಮಕ ಆಗಿದ್ದಾರೆ. ಮತ್ತು ನಿನ್ನೆ ಡಿ ಸಿ ಆಫೀಸಿಂದ ಜಿಲ್ಲಾ ಚುನಾವಣಾಧಿಕಾರಿಯಿಂದ ಹೊರಡಿಸುವ ಪ್ರಕಟಣೆಗಳಲ್ಲಿ ಅವರದ್ದು ನಂಬರ್ ಕೂಡ ಪಬ್ಲಿಕ್ ಆಗಿ ಪಬ್ಲಿಷ್ ಆಗಿದೆ. ಮತ್ತು ಸಿ ವಿಜಿಲ್ ಬಗ್ಗೆ ನಾನೇ ತಿಳಿಸಿದ್ದೀನಿ. ಮತ್ತು ಅದರೊಂದಿಗೆ ಈಗ ನಾವೇ ಪೊಲೀಸ್ ಡಿಪಾರ್ಟ್ಮೆಂಟ್ನೊಂದಿಗೆ ಕೂಡ ಕೈ ಜೋಡಿಸಿ ಒಟ್ಟಿಗೆ ನಾವೇ ಕೋಆರ್ಡಿನೇಷನ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಎಲ್ಲ ಎಲೆಕ್ಷನ್ ಪ್ರೊಸೆಸ್ಸು ಒಂದು ಇಡೀ ಪ್ರಪಂಚದಲ್ಲಿ ಒಂದು ಶ್ರೇಷ್ಠವಾದ ಸಂವಿಧಾನ ಮತ್ತು ಶ್ರೇಷ್ಠವಾದ ಮತದಾನದ ಪ್ರೊಸೆಸ್ ಹೇಳಿದರೆ, ಪದ್ಧತಿ ಹೇಳಿದರೆ, ಎಲೆಕ್ಷನ್ ಪ್ರಕ್ರಿಯೆ ಹೇಳಿದರೆ ಅದು ನಮ್ಮ ದೇಶದಲ್ಲಿ ಇರುತ್ತೆ. ಸೊ ಅದು ಒಂದು ಶಾಂತಿಯುತವಾಗಿ ಮತ್ತು ಒಂದು without any incidents, without any violence, without any undue incidents ಆಗುವಂಥದ್ದು ನಾವೇ ತಯಾರಿ ಕೂಡ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಕರೆಕ್ಟ್ ಕಾನೂನು ಪ್ರಕಾರ ಈಗ ಪೊಲೀಸ್ ಕಡೆಯಿಂದ ಕೂಡ ಪ್ರಿವೆಂಟಿವ್ ಆ್ಯಕ್ಷನ್ ಕೂಡ ಆಗ್ತಾ ಉಂಟು. ಮತ್ತು ಆರ್ಮ್ಸ್ ಡಿಪೋಸಿಷನ್ ಕಮಿಟಿ ಕೂಡ ಆರ್ಡರ್ಸ್ ಜಾರಿಯಾಗಿದೆ. ಅದು ಡಿಸ್ಟ್ರಿಕ್ಟ್ ಹಂತದಲ್ಲಿ ಇರುತ್ತೆ, ಜಿಲ್ಲಾ ಹಂತದಲ್ಲಿ ಇರುತ್ತೆ. ಸೊ ಅದು ಕೂಡ ಜಿಲ್ಲಾಧಿಕಾರಿ ಕಚೇರಿಯಿಂದ ಸೂಕ್ತ ನಿರ್ದೇಶವನ್ನು ನಿರ್ದೇಶನವನ್ನು ಜಾರಿಯಾಗುತ್ತೆ. ಇಷ್ಟೇ ಹೇಳುತ್ತಾ ನಮ್ಮ ಮಾಧ್ಯಮ ಮಿತ್ರರಿಗೆ ಏನಾದರೂ ಪ್ರಶ್ನೆ ಇದ್ದರೆ ತಾವು ಕೇಳ್ಬೋದು.
ಈಗ ಮತದಾನ ಪರ್ಸೆಂಟೇಜ್ ಜಾಸ್ತಿ ಮಾಡ್ಲಿಕ್ಕೆ.
ಏನಾದರೂ ಜಾಗೃತಿ ಕಾರ್ಯಕ್ರಮ ಮಾಡ್ತಾರೆ?
ಹೌದು. ಸೊ ಇದು ನನ್ನ ಹತ್ತಿರ ಇರುವ ಈಗ ಮಾಹಿತಿ ಪ್ರಕಾರ ಓವರಾಲ್ ಆಗಿ ನಾನು ಹೇಳ್ತೀನಿ, ಎಕ್ಸಾಕ್ಟ್ ಪಾಯಿಂಟ್ ಅದು ಆ ಕಡೆ ಹೇಳೋಕ್ಕಾಗೋದಿಲ್ಲ. Sixty eight percent state average ಇತ್ತು ನಮ್ಮ ಹಿಂದಿನ ಎಲೆಕ್ಷನ್ನಲ್ಲಿ. ಆದರೂ dakshina kannada ಜಿಲ್ಲೆಯಲ್ಲಿ ಎಪ್ಪತ್ತು ಎಂಟು ಪರ್ಸೆಂಟ್ ಇತ್ತು. ಸೊ ಸುಮಾರು ಒಂದು ಹತ್ತು ಪರ್ಸೆಂಟ್ ನಮ್ಮದು ಟರ್ನ್ಔಟ್ ಜಾಸ್ತಿ ಇತ್ತು ಹಿಂದಿನ ಚುನಾವಣೆಯಲ್ಲಿ. ಸೊ ಆದರೂ ಸಹ ಅದು ಇನ್ನೂ ಒಳ್ಳೆಯ ರೀತಿಯಲ್ಲಿ ಮಾಡುವಂಥದ್ದು ಸ್ವೀಪ್ ನೋಡಲ್ ಅಧಿಕಾರಿಯನ್ನು ನೇಮಕ ಆಗಿದ್ದಾರೆ. ಅದು ಕೂಡ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ C O doctor Anand K I S ಅವರು ಇದ್ದಾರೆ. ಮತ್ತು ನಮ್ಮ ಪುತ್ತೂರು ಹಂತದಲ್ಲಿ ನಮ್ಮ E O who is nodal officer M C C is also the nodal officer of SVEEP. So SVEEP campaign ಮೂಲಕ ನಾವೇ ಇನ್ನೂ ಒಂದು ಅರಿವು ಮೂಡಿಸುವಂಥದ್ದು ನಮ್ಮ ಮತದಾರರಿಗೆ ಆ ಪ್ರೋಗ್ರಾಮ್ಸ್ವನ್ನು ಕೂಡ ಮಾಡ್ತೀವಿ. ಸೊ ಅದು ಆಲ್ರೆಡಿ ಒಂದು ಡಿಟೇಲ್ ಪಟ್ಟಿ ನಮ್ಮ ಹತ್ರ ರೆಡಿ ಇದೆ, ಈಗ ಈಗಲೂ ಇಂದ ಶುರು ಆಗುತ್ತೆ. ತಮಗೆ ನಾವೇ ಟೈಮ್ ಟು ಟೈಮ್ ಹಂತ ಹಂತವಾಗಿ ಮಾಹಿತಿ ಕೊಡ್ತಾ ಇರ್ತೀವಿ. ಮತ್ತು ಸ್ವೀಪ್ ಕೆಳಗಡೆನೆ ಒಂದು ಮತದಾರರಿಗೆ ಒಂದು ಸ್ಫೂರ್ತಿ ಸಿಗಲಿ ಮತ್ತು ಒಂದು ಪ್ರೇರಣೆ ಸಿಗಲಿ ಅಂತ ಅವ್ರಿಗೊಂದು ಇದು ಒಂದು ಇಲೆಕ್ಷನ್ ಒಂದು ಹಬ್ಬ, ನಮ್ಮ ಪ್ರಜಾತಂತ್ರದ ಒಂದು ಆಚರಣೆ, ಸೆಲೆಬ್ರೇಷನ್ ಅಂತ ನಾವು ಹೇಳ್ತೀವಿ. ಅದಕ್ಕೆ ನಾವೇ ಸುಮಾರು ಒಂದು ಒಂಬತ್ತು ಬೂತ್ಗಳಿಗೂ ಮಾಡೆಲ್ ಮಾದರಿ ಬೂತ್ ಥರ ಪಟ್ಟಿ ಮಾಡಿ ಈಗಾಗಲೇ ಇರುವ ಮಾಹಿತಿ ಪ್ರಕಾರ ರೆಡಿ ಮಾಡಿ ಇಟ್ಟಿದ್ದೀವಿ. ಆ ಮಾಹಿತಿ ಆ ಬೂತ್ಗಳು ಮೋಸ್ಟ್ಲಿ ನಾವೇ ಮಾಡ್ತೀವಿ. ಏನಾದರೂ ಚೇಂಜ್ ಇದ್ದರೆ ಅದು ಕೂಡ ನಾವೇ ನಿಮ್ಮ ಮೂಲಕ, ಮಾಧ್ಯಮ ಮೂಲಕ ಜನರಿಗೆ ತಿಳಿಸ್ತೀವಿ. ಆ ಒಂಬತ್ತರಲ್ಲಿ ಸ್ಪೆಷಲ್ ಬೂತ್ಸ್,
ಯಾವ ಸಬ್ಜೆಕ್ಟ್ ಯಾವುದು? ಸ್ಪೆಷಲ್ ಬುದ್ಧಿ ಏನು ಸಬ್ಜೆಕ್ಟ್, ಬೇರೆ ಬೇರೆ ಸಬ್ಜೆಕ್ಟ್ ಇದೆ.
ಹೌದು, ಅದು ಐದು ಬೂತ್ಸ್ ಸಖಿ ಬೂತ್ಸ್ ಇರುತ್ತೆ, ಫಿಮೇಲ್ ವೋಟಿಂಗ್ ಬಗ್ಗೆ ಇರುತ್ತೆ. ಅದು ಬಿಟ್ಟು <clears throat> ಹಿಂದಿನ ಸತಿ ಏನಾಗಿತ್ತು ಅದು ನೋಡಿಕೊಂಡು ಈ ಸತಿ ನಾವೇ ಅದೇ ರಿಪೀಟ್ ಮಾಡ್ತೀವಿ ಅಥವಾ ಹೊಸ ಒಂದು ಥೀಮ್ ಮಾಡ್ತೀವಿ, ಅದು ಡಿಸಿಷನ್ ಈಗ ತೀರ್ಮಾನ ಆಗಿಲ್ಲ. ಅದು ಆದ ಕೂಡಲೇ ನಾವೇ ತಮಗೆ ತಿಳಿಸ್ತೀವಿ. ಸೊ ಟೋಟಲ್ ಒಂದು ತೊಂಬತ್ತು ಏ ಸಾರಿ ಒಂಬತ್ತು ನಮ್ಮ ಹತ್ತಿರ ಮಾದರಿ ಬೂತ್ಸ್ ನಾವೇ ಮಾಡ್ತೀವಿ. ಮತ್ತು ಎಗೇನ್ ಸ್ವೀಪ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಅವಕಾಶ ನಾನೇ ಬಳಸ್ಕೊಂಡು ತಮ್ಮ ಮೂಲಕ ನಮ್ಮ ಜನರಿಗೆ, ನಮ್ಮ ಮತದಾರರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ತಾವು ಸುಮಾರು ಒಂದು ಹೈ ನಂಬರ್ಸ್ದಲ್ಲಿ ವೋಟ್ಗೆ ಬಂದು ವೋಟಿಂಗ್ ಮಾಡಿ. ಇದು ಒಂದು ನಾನು ಜಸ್ಟ್ ಈಗ ಹೇಳಿದೆ, ಮತ್ತು ನಿನ್ನೆ ಮಾನ್ಯ ಚೀಫ್ ಎಲೆಕ್ಷನ್ ಕಮಿಷನರ್ ಕೂಡ ಹೇಳಿದರು, it's a festival. ನಮ್ಮ ಇಡೀ ಪ್ರಪಂಚದಲ್ಲಿ ಒಂದು ಯುನೀಕ್ ವೋಟಿಂಗ್ ಸಿಸ್ಟಮ್ ಮತ್ತು ಎಲೆಕ್ಷನ್ ಹೇಳಿದ್ರೆ ನಮ್ಮ ಭಾರತ ದೇಶದಲ್ಲಿ ನಡೆಯುತ್ತೆ. ಆದರೂ ಕೂಡ dakshina kannada ಹೇಳಿದರೆ ಒಂದು ಒಳ್ಳೆಯ ರೀತಿಯಲ್ಲಿ ಎಲೆಕ್ಷನ್ ಮಾಡುವಂಥದ್ದು ನಮ್ಮ ಡಿಸ್ಟ್ರಿಕ್ಟ್ ಮತ್ತು ನಮ್ಮ ಕ್ಷೇತ್ರ. ಸೊ ತಾವುಗಳು ಪ್ಲೀಸ್ ಸುಮಾರು ಜನರು ನಮ್ಮೊಂದಿಗೆ ಕೈ ಜೋಡಿಸಿ ತಮ್ಮ ತಮ್ಮ ಬೂತ್ಗಳಿಗೆ ಬಂದು ವೋಟಿಂಗ್ ಮಾಡಿ ಮತ್ತು ಈ ಹಬ್ಬದ ಒಂದು ಹಬ್ಬದಲ್ಲಿ ಭಾಗವಹಿಸಿ ಅಂತ ನಾನೇ ವಿನಂತಿ ಕೋರಲಾಗಿದೆ.
ಸರ್, ಈ ಸೂಕ್ಷ್ಮ ಮಾತು ಮಾತುಗಾರಿಕೆ
ಸರ್,
ಸೂಕ್ಷ್ಮ ಮತದಾರರ.
ಸೂಕ್ಷ್ಮ ವಲ್ನರೇಬಲ್ ಮತ್ತು ಕ್ರಿಟಿಕಲ್ ಬೂತ್ಸ್ ಲಾಸ್ಟ್ ಎಲೆಕ್ಷನ್ದಲ್ಲಿ ಒಂದು ಒಂದು ಪಟ್ಟಿ ಇದೆ. ಆದರೂ ಅದು ಒಮ್ಮೆ ಇನ್ನೊಮ್ಮೆ ನಾವೇ ಈಗ ಮರುಪರಿಶೀಲನೆ ಮಾಡ್ತಾ ಇದ್ದೀವಿ. ಅದು ಈಗ ಪೊಲೀಸ್ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ ಒಟ್ಟಿಗೆ ಒಂದು ಪರಿಶೀಲನೆ ಮಾಡಿಕೊಂಡು ನಾವೇ ಒಂದು ಡಿಸೈಡ್ ಆದ ಕೂಡಲೇ ತಮಗೆ ಮಾಹಿತಿ ಕೊಡ್ತೀವಿ. ಈಗ ಅದು ನಂಬರ್ ಈಗ ಫೈನಲ್ ಆಗಿದೆ.
ಸರ್, ಪೊಲಿಟಿಕ್ಸ್ ಬ್ಯಾನರ್ಸ್ ಎಲ್ಲ ಹಾಕ್ತಾರಲ್ಲ, ಅದಕ್ಕೆ
ಈ ಕಳೆದ ಸಲ
ಎಸ್ ಎಸ್ ಸೊ ಈಗ ನೀತಿ ಸಂಹಿತೆ ಜಾರಿಯಾಗಿದೆ.
ಸೂಚನೆ ಕೊಡ್ತಾ ಇದ್ದಾರೆ.
ತಮಗೆ ಗೊತ್ತಿರೋ ಪ್ರಕಾರ ಯಾವುದೇ ರೀತಿಯ ರಾಜಕೀಯ ಬ್ಯಾನರ್ಸ್ಗಳು, ಫೋಟೋ, ಸಿಂಬಲ್ಸು, ಪೇಂಟಿಂಗ್ಸು ಪಬ್ಲಿಕ್ ಸ್ಥಾನಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಗೌರ್ಮೆಂಟ್ ಪ್ರಾಪರ್ಟಿಗಳಲ್ಲಿ, ಈವನ್ ಪ್ರೈವೇಟ್ ಪ್ರಾಪರ್ಟಿಗಳಲ್ಲಿ ಹಾಕೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾವೇ ನಮ್ಮ ಎಫ್ ಎಸ್ ಟಿ ತಂಡಗಳಿಗೆ ಮತ್ತೆ ತಮ್ಮ ತಮ್ಮ ವ್ಯಾಪ್ತಿಗೆ ಬರುವ ಸಿ ಎಮ್ ಸಿ ಲಿಮಿಟ್ದಲ್ಲಿ ಸಿ ಎಮ್ ಸಿ ಕಮಿಷನರು, ಊರಿನ ಕಡೆ ಹಳ್ಳಿಯ ಕಡೆ ಪಿ ಡಿ ಒಸು, ಸೊ ಸ್ಥಳೀಯ ಸಂಸ್ಥೆಗಳು, ಅರ್ಬನ್ ಲೋಕಲ್ ಬಾಡಿ ಆಗಲಿ ಅಥವಾ ರೂರಲ್ ಲೋಕಲ್ ಬಾಡಿ ಆಗಲಿ, ಅವರಿಗೆ ನಾವೇ ಆದೇಶವನ್ನು ಆಲ್ರೆಡಿ ಅದು ಕೊಟ್ಟಾಯಿತು. ಆ ಪ್ರಾಸೆಸ್ ಈಗ ಸ್ಟಾರ್ಟ್ ಆಗಿದೆ, ಕೆಲಸ ನಡೀತಾ ಇದೆ. ಸೊ ಪರ್ಮಿಷನ್ ಇಲ್ಲದೆ ಪರ್ಮಿಷನ್ ಇಲ್ಲದೆ ಕೂಡ ಯಾರು ಯಾರು ಹಾಕಿದ್ದಾರೆ ಅದಕ್ಕೂ ನೀತಿ ಸಹಿತ ಒಂದು ವಿಷಯ, ಮತ್ತು ನಮ್ಮ ಹತ್ರ ಇರುವ ಕಾನೂನುಗಳು ಕೂಡ ನಮಗೆ ಗಮನ ಹರಿಸಬೇಕಾಗತ್ತೆ. ಸೊ ಪಬ್ಲಿಕ್ ಡಿಫೇಸ್ಮೆಂಟ್ ಆ್ಯಕ್ಟ್ ಇದೆ, ಕರ್ನಾಟಕ ಪಂಚಾಯತ್ ರಾಜ್ ಆ್ಯಕ್ಟ್ ಇದೆ, ಅದಕ್ಕೆ ಕೆಳಗೆ ಪಿ ಡಿ ಒ ಪರ್ಮಿಷನ್ ಇಲ್ಲದೆ ಯಾವುದೇ ರೀತಿಯ ಬ್ಯಾನರ್ ಹಾಕಕ್ಕೆ ಆಗೋದಿಲ್ಲ. ಮತ್ತು ಮುನಿಸಿಪಾಲಿಟಿ ಆ್ಯಕ್ಟ್ ಇದೆ, ಅದೇ ಪ್ರಕಾರ ಅರ್ಬನ್ ಕಮಿಷನರಿಂದ ಪರ್ಮಿಷನ್ ಇಲ್ಲದೆ ಬ್ಯಾನರ್ಸ್ ಹಾಕಕ್ಕೆ ಆಗೋದಿಲ್ಲ. ಸೊ ಅದು ಎಲ್ಲ ಆ್ಯಕ್ಟ್ಸ್ ಕೂಡ ಎನ್ಫೋರ್ಸ್ ಇರ್ತದೆ. ಸೊ ಆ ಆ್ಯಕ್ಟ್ಸ್ ಪ್ರಕಾರ ಪರ್ಮಿಷನ್ ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅದು ಬಿಟ್ಟು ಮತ್ತೆ ರಾಜಕೀಯ ಎಲ್ಲ ಏನಾದರೂ ಇದೆ ಅದು ಎಲ್ಲ ನಾವೇ ಈಗ ತೆಗಿತೀವಿ, ಅಥವಾ ಪರ್ಮನೆಂಟ್ ಆಗಿ ಇದ್ದರೆ ಆ ಸ್ಟ್ರಕ್ಚರು, ಆ ರಚನೆಯನ್ನು ಅದು ನಾವೇ ಮುಚ್ಕೊಳ್ತೀವಿ.
ಈಗ ಪರ್ಮಿಷನ್ ಪಡೆದುಕೊಂಡು ಬ್ಯಾನರ್ ಅಳವಡಿಸಲಿಕ್ಕೆ ಅವಕಾಶ ಉಂಟಾ?
ಅದು ಒಂದು media ಕಮಿಟಿ ಅಂತ ಜಿಲ್ಲಾ ಮಟ್ಟದಲ್ಲಿ ರಚನೆ ಆಗುತ್ತೆ, ಆಗಿದೆ. ಅದು ಆದ್ದರಿಂದ ಒಂದು ಪರ್ಮಿಷನ್ ತೊಗೊಂಬಿಟ್ಟು ಮಾಡಬೇಕಾಗುತ್ತೆ.
ಸರ್, ಈ ಭಾಗದಲ್ಲಿ ಹೆಚ್ಚಾಗಿ ಈ ಭೂತಕೋಲ
ಅದು ಒಂದು ಆ ಮಟ್ಟದಲ್ಲಿ ಡಿಸೈಡ್ ಆಗುತ್ತೆ. ಸೊ ಈಗ ಯಾವುದೇ ರೀತಿಯ ರಾಜಕೀಯ ಬ್ಯಾನರ್ಸ್ಗಳಿವೆ, ಸಿಂಬಲ್ಸ್ಗಳಿವೆ, ಅದು ಎಲ್ಲ ನಾವೇ ಮುಚ್ಕೊಳ್ತೀವಿ ಅಥವಾ ತೆಗಿತೀವಿ.
ಸರ್ ಈ ಭಾಗದಲ್ಲಿ ಹೆಚ್ಚಾಗಿ ಭೂತಕೋಲ ಅಂತ ಕಾರ್ಯಕ್ರಮ ಎಲ್ಲ ಆಗ್ತದೆ, ಅಂದರೆ ಮನೆ ಮನೆಯಲ್ಲಿ ಆಗ್ತದೆ. ಅದಕ್ಕೆ ಅವರೇನಾದರೂ ಅವರ ಅಂದರೆ ಅವರ ಹೋಗುವ ದಾರಿಯಲ್ಲಿ ಏನಾದ್ರು ಹಾಕಿರ್ತಾರೆ ಬ್ಯಾನರ್, ಅಂದರೆ ಅದು ಅದು ರಾಜಕೀಯ ಬರೋದಿಲ್ಲ, ಅಂದರೆ ಅವರ ಮನೆಗೆ ಸಂಬಂಧಪಟ್ಟ.
ಅದಕ್ಕೂ ಈಗ ಅದು ರಾಜಕೀಯ ಇಲ್ಲದೆ ಸ್ಥಳೀಯ ಸಂಸ್ಥೆಯಿಂದ ಪರ್ಮಿಷನ್ ತಗೊಂಡು ಅನುಮತಿ ತಗೊಂಡು ಮಾಡ್ಬೋದು. ಆದರೂ ಯಾವುದೇ ರೀತಿಯ ರಾಜಕೀಯ ಮೆಸೇಜಿಂಗ್ ಸಂದೇಶವನ್ನು ಇದರಲ್ಲಿ ಆಗಬಾರದು.
ಅದು ಖಾಸಗಿ ಜಾಗದಲ್ಲಿ ಇದ್ರೂ ಕೂಡ ಅಪ್ಲೈ ಆಗುತ್ತಾ ಸರ್?
ಮತ್ತು ಹೆಸರು ಕೂಡ ಹಾಕಿದರೆ ನಾವೇ ಸ್ವಾಗತ ಮಾಡ್ತಾ ಇದ್ದೀವಿ ಅಂತ ಹೆಸರು ಇದ್ದರೆ ಅದು ಕೂಡ ನಮಗೆ ಮುಚ್ಕೋಬೇಕಾಗತ್ತೆ.
ಅಲ್ಲ, ಖಾಸಗಿ ಖಾಸಗಿ ಜಾಗದಲ್ಲಿ ಇದ್ರೂ ಕೂಡ ಅದು ಅಪ್ಲೈ ಆಗುತ್ತಾ?
ಎಸ್, ಅದು as per election commission's guidelines ಥರ ಎಮ್ ಸಿ ಪ್ರಕಾರ ಮಾಡ್ತೀವಿ.
ಸರಿ, ಕಳೆದ ಸಲ ಇನ್ನೂರ ಇಪ್ಪತ್ತ ಇಪ್ಪತ್ತಿದ್ದದ್ದು ಇನ್ನೂರ ಇಪ್ಪತ್ತೊಂದು ಬೂತ್ ಇದ್ದದ್ದು,
ಇಪ್ಪತ್ತು
ಇನ್ನೂರ ಇಪ್ಪತ್ತೊಂದೇ ಬೂತ್ ಅಲ್ಲ ಕಳೆದ ಚುನಾವಣೆಗೆ.
ಏಳ್ನೂರ ಇಪ್ಪತ್ತೊಂದು. ಕ ಕಳೆದ ಸತಿ ಎಮ್ ಎಲ್ ಎಲೆಕ್ಷನ್ದಲ್ಲಿ ಎಷ್ಟು ಬೂತ್ಸ್ ಇತ್ತು ಸುಲೋಚನ?
ಇನ್ನೂರ ಇಪ್ಪತ್ತೊಂದು.
ಇನ್ನೂರ ಇಪ್ಪತ್ತು ಸರ್ ಲಾಸ್ಟ್.
One thousand five six hundred ಆಗಿತ್ತು
ಇನ್ನೂರ ಇಪ್ಪತ್ತು ಒಂದು ಅಲ್ಲ, ಏನು ಚೇಂಜ್ ಆಗಿಲ್ಲ.
ಈಗ ಇನ್ನೂರ ಇಪ್ಪತ್ತೊಂದು.
ಈಗ ಬರೀ ಎರಡು ಬೂತ್ಗೆ ನಾವೇ
ಒಂದು ಒಂದು
ಒಂದು ಹೆಚ್ಚಾಗಿದೆ,
ನೇಮ್
ಒಂದು
ಅಲ್ಲ, ಒಂದು ಸೇರ್ಪಡೆ ಆಗಿದೆ ಅಲ್ಲ,
ನೋಮೆನ್ಕ್ಲೇಚರ್ ಚೇಂಜ್ ಮಾಡುವಂಥದ್ದು ಇದು ಮಾಡಿದ್ವಿ.
ಒಂದು ಹೆಚ್ಚಾಗಿದೆ.
ಅದು ಎಲ್ಲಿದೆ ಸರ್?
ನೂರ ಫಾರ್ಟಿ ಒನ್ ಫಾರ್ಟಿ ಒನ್ ಡಿವೈಡ್ ಆಗಿದೆ.
ಒಂದು ಹೆಚ್ಚಾಗಿದೆ.
ಲಾಸ್ಟ್ ನೀವು ಒಂದು ಇದು ಹೇಳಿ ಸಲೋಚನ, ಅದು ನಾವೇ ತಿಳ್ಕೊಂಡು ಕರೆಕ್ಟಾಗಿ ತಮಗೆ ಮಾಹಿತಿ ಕೊಡ್ತೀವಿ.
ತೀರ್ಥಕಡವು ತೀರ್ಥಕಡವು uppinangady, ತೀರ್ಥಕಡವು uppinangady.
ಮತ್ತು ಆ ಮತಗಟ್ಟದ್ದು ಇದು ಕೂಡ ವಿವರಗಳು ಪಟ್ಟಿಗಳು ಕೂಡ ಜಾರಿ ಮಾಡ್ತೀವಿ ನಮ್ಮ ತಹಸೀಲ್ದಾರ್ ಆಫೀಸಲ್ಲಿ, ಇ ಒ ಆಫೀಸಲ್ಲಿ ಮತ್ತು ನಮ್ಮ ಸಹಾಯಕ ಚುನಾವಣಾಧಿಕಾರಿ ಆಫೀಸಲ್ಲಿ ನಾವೇ ಜಾರಿ ಮಾಡ್ತೀವಿ.
Village party ಗಿರಿಜ.
ಕರೆಕ್ಟಾಗಿ ಎಲ್ಲಿ ಎಲ್ಲಿ ಇದೆ ನೋಮೆನ್ಕ್ಲೇಚರ್ ಅದು ಶಾಶ್ವತ ಮಾಡಿಕೊಂಡು ಮಾಡ್ತೀವಿ. ಮತ್ತು ನಮ್ಮ ಜನರಿಗೆ ಇನ್ನೊಂದು ರಿಕ್ವೆಸ್ಟ್, ತಾವುಗಳು ಈಗಲೂ ಸ್ವಲ್ಪ ತಮ್ಮ ತಮ್ಮ ಮತದಾನದ ಪಟ್ಟಿ ನೋಡಿ, ಯಾವ ಪಾರ್ಟ್ಗೆ ನನ್ನ ಹೆಸರು ಬರುತ್ತೆ, ನಂದು ಮತಗಟ್ಟೆ ಎಲ್ಲಿ ಇದೆ, ಯಾವುದೇ ರೀತಿಯ ಕಂಪ್ಲೇಂಟ್ ಇದ್ರೂ ಸಹ ತಾವು ಈಗ ಕೊಡ್ಬೋದು. ಒಂದು ನ್ಯಾಷನಲ್ ಗ್ರಿವೆನ್ಸ್ ಪೋರ್ಟಲ್ ಇದೆ, ಮತ್ತು ನಾವೇ ಅದು ಕೂಡ ನೋಡ್ತಾ ಇದ್ದೀವಿ. ಯಾವುದೇ ರೀತಿಯ ಇಪಿಕ್ ಬಂದಿಲ್ಲ ಅಥವಾ ನನಗೆ ಅರ್ಥ ಆಗ್ತಾ ಇಲ್ಲ ಏನು ಫಾರ್ಮ್ ಹಾಕಬೇಕು ಕೂಡ ತಾವುಗಳು ಗ್ರಿವೆನ್ಸ್ ಕೊಡ್ಬೋದು. ನಾವೇ ಅದು ಆಲ್ರೆಡಿ ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಕೂಡ ಮಾಡ್ತಾ ಇರ್ತೀವಿ. ಮತ್ತು ಎಪಿಕ್ ಕಾರ್ಡ್ ತಮಗೆ ಈಗ ಪೋಸ್ಟ್ ಮೂಲಕ ಬರುತ್ತೆ. ಬೈ ಚಾನ್ಸ್ ತಪ್ಪದಲ್ಲಿ ಬರೋದಿಲ್ಲ ಅಂತ ಇದ್ದರೆ ವೋಟ್ ಮಾಡೋಕ್ಕೆ ಆಗೋದಿಲ್ಲ ಅಂತ ಕೂಡ ಇಲ್ಲ. ವೋಟ್ ಮಾಡೋಕ್ಕೆ ವೋಟ್ ಮಾಡೋಕ್ಕೆ ಬರುತ್ತೆ. ವೋಟಿಂಗ್ ಒಂದು ಕರ್ತವ್ಯ ಮತ್ತು ರೈಟ್ ಕೂಡ, ಹಕ್ಕು. ಅದು ಯಾವುದೇ ರೀತಿಯ ನಮಗೆ ಡಿನೈ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಇಲೆಕ್ಷನ್ ಕಮಿಷನ್ ಆಫ್ ಗೈಡ್ಲೈನ್ಸ್ ಪ್ರಕಾರ ಒಂದು ಸುಮಾರು ಒಂದು ಹನ್ನೊಂದು government issued I D card ತೊಗೊಂಡೋಗಿ ವೋಟರ್ ಹೆಲ್ಪ್ಲೈನ್ ಅಂತ ಒಂದು ಅಪ್ಲಿಕೇಶನ್ ಇದೆ, V H A voter helpline application. ತಮ್ಮ ಇಲೆಕ್ಷನ್ ಫಾರ್ಮ್ ಅಪ್ರೂವ್ ಆಗ್ತಾ ಕೂಡಲೇ ಆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ನೋಡಿದರೆ ತಮಗೆ ಒಂದು ಎಪಿಕ್ ನಂಬರ್ ಸಿಗುತ್ತೆ. ಮತ್ತು ಆ ಅಪ್ಲಿಕೇಶನ್ ಮೂಲಕನೂ ಕೂಡ ಒಂದು ಎಪಿಕ್ ಇದು ಸಿಗುತ್ತೆ. ಅದು ಮತ್ತು ಒಂದು government I D proof election guideline ಪ್ರಕಾರ ತೊಗೊಂಡು ಹೋಗಿ ತಾವುಗಳು ಕೂಡ ವೋಟ್ ಮಾಡ್ಬೋದು.
ಈ ಮತಯಂತ್ರದ ಬಗ್ಗೆ ಚಲ ತರಬೇತಿ ಏನಾದರೂ ಮತಯಂತ್ರ ಮತಯಂತ್ರದಲ್ಲಿ ಮತ ಚಲಾವಣೆ ಮಾಡುವುದು ಹೇಗೆ ಅಂತ ತರಬೇತಿ, ಆ ರೀತಿ ತರಬೇತಿ
ಎಸ್ ಸರ್, ಮತದಾರರಿಗೆ
ಈಗ ಮತಯಂತ್ರ ಇದೆ, ಈಗ ಹೊಸ
ತರಬೇತಿ
ಮತದಾರರಿಗೆ
ಹೊಸ ವೋಟರ್ಸ್ ಬಂದಿದ್ದಾರೆ, ಅವರಿಗೆ
ಅವರಿಗೆ ಯಾವ ರೀತಿ
ಹೌದು ಹೌದು
ಮತ ಚಲಾವಣೆ ಹೇಗೆ ಮಾಡುವುದು?
ಮತ ಮಾಡಬೇಕು.
ಎಸ್, ಅದಕ್ಕೂ ಈಗ ತಾವುಗಳು ಕೇಳಿದಿರಿ, ನಾನು ಹೇಳಿದ್ದೀನಿ, ಅದು ಸ್ವೀಪ್ ಆ್ಯಕ್ಟಿವಿಟಿ ಒಳಗೆ ನಾವೇ ಒಳಗೊಂಡು ಅದು ಕೂಡ ಮಾಡ್ತೀವಿ. ಫಸ್ಟ್ ಟೈಮ್ ವೋಟರ್ಸ್ಗೆ, ಯುವ ವೋಟರ್ಸ್ಗೆ ಸ್ವಲ್ಪ ಪ್ರೇರಣೆ ಕೊಡುವಂಥದ್ದು ಕೂಡ ನಾವೇ ಈಗ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಯೋಜನೆ ಮಾಡ್ತಾ ಇದ್ದೀವಿ. ಸೊ ಅದು ಎಲ್ಲ ನಾವೇ ಮಾಡ್ತೀವಿ. ಮತ್ತು ಆ ಟೈಮ್ಗೆ ನಿಮಗೆ ವಿತ್ ಸಫಿಷಿಯೆಂಟ್ ನೋಟಿಸ್ ನಾವೇ ತಿಳಿಸ್ತೀವಿ. ಮತ್ತು ನಮ್ಮ ತಂಡಗಳಿಗೆ ಕೂಡ, ನಮ್ಮ ಅಧಿಕಾರಿಗಳಿಗೆ ಕೂಡ ತರಬೇತಿ ಆಲ್ರೆಡಿ ಎರಡು ರೌಂಡ್ ಕೊಟ್ಟಾಯಿತು. ಈಗ ಸದ್ಯಕ್ಕೆ ಇತ್ತೀಚೆಗೆ ಇತಿ ಇದು ಡಿಸ್ಟ್ರಿಕ್ಟ್ ಆಫೀಸಲ್ಲಿ ಜಿಲ್ಲಾಧಿಕಾರಿ ಮತ್ತು ಸಿ ಒ ಸಾಹೇಬ್ರ ಕಡೆಯಿಂದ ಒಂದು ತರಬೇತಿ ಅರೇಂಜ್ ಆಗಿತ್ತು. ಇವತ್ತು ನಾವೇ ಅಗೇನ್ ಎನ್ಫೋರ್ಸ್ಮೆಂಟ್ ತಂಡಗಳಿಗೆ ನಾನೇ ಎ ಆರ್ ಮಟ್ಟದಲ್ಲಿ ತರಬೇತಿ ಮತ್ತು ಒಂದು ಅಡ್ರೆಸ್ ಮಾಡಿದ್ದೀವಿ. ಅವರಿಗೆ ಎಲ್ಲ ಮಾಹಿತಿ ಇದೆ, ಅವರ ಹತ್ರ ಎಲ್ಲ ನೋಟಿಫಿಕೇಷನ್ಸು, ಎಲ್ಲ check list, S O P ನಾವೇ ಹ್ಯಾಂಡ್ ಓವರ್ ಮಾಡಿ ಅದು ಟ್ರೈನಿಂಗ್ ಕೂಡ ಮಾಡಿದ್ದೀವಿ, ಇನ್ನೂ ಮಾಡ್ತೀವಿ. ನಮ್ಮ ಎ ಆರ್ ಮಟ್ಟದಲ್ಲಿ ಕೂಡ ಮಾಸ್ಟರ್ ಟ್ರೈನರ್ಸ್ ಕರೆತು ಅದು ಕೂಡ ತರಬೇತಿಯನ್ನು ಮಾಡ್ತೀವಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.